ಪರಿಸರ ಸಂರಕ್ಷಣೆ ಕೇವಲ ಒಂದು ದಿನದ ಕೆಲಸವಲ್ಲ, ಅದು ನಮ್ಮ ನಿರಂತರ ಬದ್ಧತೆ. ನಮ್ಮ ಮುಂದಿನ ಪೀಳಿಗೆಗೆ ಹಸಿರು ಭವಿಷ್ಯ ನೀಡಲು ಸಸಿ ನೆಡುವ ಕಾರ್ಯ ನಿಲ್ಲಬಾರದು ಎಂದು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ನಾಗಮಣಿ ಅವರು ಗುಡಿಬಂಡೆಯಲ್ಲಿ ಸ್ಪಷ್ಟ ಸಂದೇಶ ನೀಡಿದ್ದಾರೆ. ಪಟ್ಟಣದ ಹೊರವಲಯದಲ್ಲಿರುವ ಅಮನಿ ಭೈರಸಾಗರ ಕೆರೆಯ ಬಳಿ ದಿವಂಗತ ಯುವ ಪತ್ರಕರ್ತ ಭರತ್ ಅವರ ಸ್ಮರಣಾರ್ಥ ನಡೆದ ನೂರು ಸಸಿಗಳ ನಡುವೆ ಕಾರ್ಯಕ್ರಮದಲ್ಲಿ ನಾಗಮಣಿ ಅವರು ಮಾತನಾಡಿದರು. ಭೂಮಿ ಮೇಲಿನ ಪ್ರತಿಯೊಂದು ಜೀವಿಯು ಪರಿಸರವನ್ನು ಅವಲಂಬಿಸಿದೆ. ಆದರೆ ಮಾನವನ ಅತಿ ಆಸೆ ಇಂದು ಪ್ರಕೃತಿಯ ಸಮತೋಲನವನ್ನೇ ಹಾಳು ಮಾಡಿದೆ. ಒಂದು ಕಡೆ ಅತಿವೃಷ್ಟಿ, ಇನ್ನೊಂದು ಕಡೆ ಅನಾವೃಷ್ಟಿ. ಈ ವೈಪರೀತ್ಯಗಳಿಗೆಲ್ಲ ಪರಿಸರ ನಾಶವೇ ಮೂಲ ಕಾರಣ. ಪ್ರತಿಯೊಬ್ಬರೂ ಸಸಿಗಳನ್ನು ನೆಟ್ಟು ಅವುಗಳನ್ನು ಪೋಷಿಸುವ ಜವಾಬ್ದಾರಿ ಹೊರಬೇಕು ಎಂದು ನಾಗಮಣಿ ಅವರು ಪರಿಸರ ರಕ್ಷಣೆಯ ತುರ್ತು ಅಗತ್ಯವನ್ನು ಒತ್ತಿ ಹೇಳಿದರು. ಕೋವಿಡ್ ವಾರಿಯರ್ ಆಗಿ ಸೇವೆ ಸಲ್ಲಿಸಿ ಅಕಾಲಿಕ ಮರಣ ಹೊಂದಿದ ಭರತ್ ಅವರ ಹೆಸರಿನಲ್ಲಿ ಈ ಕಾರ್ಯಕ್ರಮ ಆಯೋಜಿಸಿರುವುದು ಶ್ಲಾಘನೀಯ ಎಂದು ಅವರು ಪ್ರಶಂಸಿಸಿದರು.
ಉತ್ತಮವಾದಂಥ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿರುವಂತಹ ಎಲ್ಲ ಈ ಒಂದು ಗುಡಿಬಂಡೆಯ ಒಂದು ಯುವಕ ಮಿತ್ರ ಮಂಡಳಿಯವರು ನಿಜಕ್ಕೂ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಯೂತ್ಸ್ ಎಲ್ಲ ಸೇರಿ ಈ ಒಂದು ಅವರ ಸ್ನೇಹಿತರ ನೆನಪಿನಲ್ಲಿ ಒಂದು ಪರಿಸರನ ಉಳಿಸೋ ಒಂದು ಕಾರ್ಯಕ್ರಮನ ಇವತ್ತು ಹಮ್ಮಿಕೊಂಡಿದ್ದೀರಾ. ನನಗೆ ಇವ್ರ ಪರಿಚಯ ಅಂತೂ ಇಲ್ಲ, ಬಟ್ ಅವ್ರ ಹೆಸರಲ್ಲಿ ಇವತ್ತು ಎಲ್ಲ ಸೇರಿ ಇವತ್ತು ಇಂಥ ಒಂದು ಒಳ್ಳೆ ಕಾರ್ಯಕ್ರಮ, ಪರಿಸರನ ಉಳಿಸೋ ಒಂದು ಕಾರ್ಯಕ್ರಮನ ಏರ್ಪಡಿಸಿದ್ದೀರಾ ಅಂದ್ರೆ ನಿಜಕ್ಕೂ ಅವ್ರು ಇನ್ ಎಂತ ಒಂದು ಗ್ರೇಟ್ ಪರ್ಸನಾಲಿಟಿ ಅಂತ ನನ್ಗೆ ಅನ್ಸುತ್ತೆ. ಬಟ್ ಕಳ್ಕೊಂಡಿರೋರ್ನ ನಾವು ಮತ್ತೆ ಪಡೆಯೋಕ್ಕಂತೂ ಆಗಲ್ಲ. ಬಟ್ ಅವ್ರ ಹೆಸರಲ್ಲಿ ಇಂಥ ಒಂದು ಉತ್ತಮ ಕಾರ್ಯಗಳನ್ನ ನಡೆಸ್ತಾ ಇದ್ರೆ ಆ ಖುಷಿಯಲ್ಲಿ ನಾವು ಅವ್ರನ್ನ ಜೀವಂತವಾಗಿ ಇಟ್ಕೊಳ್ಳೋದಕ್ಕೆ ಸಾಧ್ಯ. ಅವರ ಕುಟುಂಬ ಸದಾ ಈ ಒಂದು ಅವ್ರನ್ನ ಕಳ್ಕೊಂಡಿರುವಂತ ನೆನಪು ಅದನ್ನ ಮರೆಯಕ್ಕಂತೂ ಸಾಧ್ಯ ಇಲ್ಲ. ಬಟ್ ಇಂಥ ಒಂದು ಚಟುವಟಿಕೆಗಳಲ್ಲಿ ಅವ್ರಿಗೆ ಅಲ್ಪ ಮಟ್ಟಕ್ಕಾದ್ರೂ ಒಂದು ಸಂತೋಷ ಕೊಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ಬಹಳ ಸಣ್ಣ ವಯಸ್ಸು ಅನ್ಸುತ್ತೆ, ಬಹಳ ಸಣ್ಣ ವಯಸ್ಸು, ತರ್ಟಿ ತ್ರೀ ಇಯರ್ಸ್. ಅವರು ಇನ್ನೂ ಇದ್ದಿದ್ರೆ ಇನ್ನೂ ಬಹಳಷ್ಟು ಕಾರ್ಯಗಳನ್ನ ಮಾಡುವಂತ ಶಕ್ತಿ ದೇವ್ರು ಕೊಡ್ತಾ ಇದ್ರು. ಆದ್ರೂ ಏನು ಮಾಡಕ್ಕಾಗಲ್ಲ. ಬಟ್ ಇನ್ನು ಅವರ ಕುಟುಂಬದವ್ರಿಗೂ ಅವರ ಹೆಸರಲ್ಲಿ ಇನ್ನೂ ಉತ್ತಮವಾದಂತ ಕಾರ್ಯಗಳನ್ನ ಆಯೋಜನೆ ಮಾಡೋದಕ್ಕೆ ದೇವರು ಅವ್ರಿಗೆ ಪ್ರೇರಣಾ ಶಕ್ತಿ ಕೊಡ್ಲಿ. ಅವರ ಸ್ನೇಹಿತರು ಇಷ್ಟೊಂದು ಅವ್ರ ಮೇಲೆ ಒಲವು ಇಟ್ಕೊಂಡು ಕಾರ್ಯಕ್ರಮಗಳನ್ನ ಮಾಡಿಸ್ತಾ ಇದ್ದಾರೆ, ಅದು ನನ್ಗೆ ಬಹಳ ಸಂತೋಷ ಆಯ್ತು. ಯಾಕಂದ್ರೆ ಈಗಿನ ಜನ್ರೇಷನ್ ಯೂತ್ಸ್ ಅಂತವನ್ನೆಲ್ಲ ಯಾರು ಮಾಡಕ್ ಹೋಗಲ್ಲ. ಬಟ್ ಇದ್ರಲ್ಲೇ ಗೊತ್ತಾಗುತ್ತೆ ಅವರಲ್ಲಿ ಎಷ್ಟು ಒಂದು ಒಳ್ಳೆ ಉತ್ತಮ ಕ್ವಾಲಿಟೀಸ್ ಇತ್ತು ಅಂತ. ಸೊ ಹಾಗಾಗಿ ಅವ್ರ ಪರವಾಗಿ ಮತ್ತು ಅವ್ರ ಕುಟುಂಬದ ಪರವಾಗಿ ಎಲ್ರಿಗೂ ನಾನು ಪರ್ಸನಲ್ ಇದನ್ನೇ ಹೇಳೋದು.
ಪರಿಸರವಾದಿ ಗುಂಪು ಮರದ ಆನಂದ್ ಅವರು ಈ ಸಂದರ್ಭದಲ್ಲಿ ಹೊಂಗೆವನದ ಇಂದಿನ ಸ್ಥಿತಿಯ ಬಗ್ಗೆ ಕಳವಳ ವ್ಯಕ್ತಪಡಿಸಿದರು. ಕೆಲವು ವರ್ಷಗಳ ಹಿಂದೆ ಇದೇ ಅಮಾನಿಭೈರಸಾಗರ ಕೆರೆ ಅಂಗಳದಲ್ಲಿ ಹೊಂಗೆವನ ನಿರ್ಮಿಸಿದ್ದೆವು. ಆದರೆ ಇಂದು ಸ್ಥಳೀಯ ಪಟ್ಟಣ ಪಂಚಾಯಿತಿಯ ನಿರ್ಲಕ್ಷ್ಯದಿಂದಾಗಿ ಈ ಸುಂದರ ವನ ಕುಡುಕರ ಅಡ್ಡೆಯಾಗಿ ಮಾರ್ಪಟ್ಟಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಕ್ರಮ ಕೈಗೊಂಡು ಹೊಂಗೆವನವನ್ನು ಪುನಶ್ಚೇತನಗೊಳಿಸಿ ಸುಸಜ್ಜಿತ ಉದ್ಯಾನವನವನ್ನಾಗಿ ಪರಿವರ್ತಿಸಬೇಕು ಎಂದು ಅವರು ಆಗ್ರಹಿಸಿದರು. ದಿವಂಗತ ಭರತ್ ಅವರ ಪರಿಸರ ಕಾಳಜಿ ಮತ್ತು ಸೇವೆ ಅಮರ ಎಂದು ಆನಂದ್ ಸ್ಮರಿಸಿದರು.
ಯಾವಾಗ ಹುಡ್ತೀವಿ, ಯಾವಾಗ ಸತ್ತೋದು ಗ್ಯಾರಂಟಿ. ಯಾರು ಶಾಶ್ವತವಾಗಿ ಅಲ್ಲ, ಪಾಳ್ಯಗಾರರಿಂದ ಯಾರು ಉಳಿಯಲ್ಲ. ಆದರೆ ಹುಟ್ಟಿದಾಗ ನಾವು ಬೆಳೆಯೋ ಟೈಮಲ್ಲಿ ಏನು ಮಾಡಿದ್ವಿ ಸಮಾಜಕ್ಕೆ, ಸಮಾಜಕ್ಕೆ ಏನು ಕೊಡುಗೆ ಕೊಟ್ಟಿದೆ, ಆವಾಗ ನಮ್ಮ ಜೀವನ ಸಾರ್ಥಕ ಆಗುತ್ತೆ ಅಂತ ನಾವು ನಂಬಿದ್ದೀವಿ. ಎರಡು ಸಾವಿರದ ಹದಿನಾಲ್ಕರಿಂದ ಈ ಪಾರ್ಕಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದು. ನಮ್ಮ ಭರತ್ತು ನಮ್ಮ ಬ್ಯಾಚಲ್ಲಿ ಸುಮಾರು ಒಂದು ಅರವತ್ತು ಜನ ಬ್ಯಾಚ್ ಇದೆ. ನವೀನ್ ಅವ್ರ ಜೊತೆ ಸೇರಿಕೊಂಡು ನಾವೆಲ್ಲ ಒಂದೊಂದು ಹತ್ತತ್ತು ಗಿಡಗಳು ಇಪ್ಪತ್ತು ಗಿಡಗಳು ಆಗ್ತಾ ಆಗ್ತಾ ಗುಡಿಬಂಡೆಯಲ್ಲಿ ಏಳು ಪಾರ್ಕ್ ಮಾಡಿದ್ವಿ ಮೇಡಮ್.
ದೊಡ್ಡ ವನ ಆಗ್ಬಿಟ್ಟಿದೆ.
ಡಿ ಬಿ ಎಟಲ್ಲಿಂದ ಹಿಡಿದು ಸುಮಾರು ಜಿಲ್ಲಾದ್ಯಂತ ಸುಮಾರು ಮೂರು ಲಕ್ಷ ಗಿಡಗಳನ್ನು ಹಾಕಿದ್ವಿ. ಅದ್ರ ಜೊತೆಗೆ ನಮ್ಮ ಭರತ್ ಅವರು ನಾವೆಲ್ಲ ಸೇರ್ಕೊಂಡು ಶಾಲಾ ಕಾಲೇಜಿಗೆ ಹೋಗೋದು, ಪಠ್ಯಪುಸ್ತಕಗಳು ತಯಾರು ಮಾಡೋದು, ಡೆಬಿಟ್ ಮಾಡೋದು, ಆಮೇಲೆ ರೋಗಿಗಳಿಗೆ ಸೇರಿಸೋದು. ಗೊತ್ತಿಲ್ದಿರ ಎಷ್ಟೋ ಹೆಣ್ಮಕ್ಳಿಗೆ ಸಿಸರಿನ್ ಮಾಡಿಸಿದ ನಮ್ಮ ಕರ್ವೆ ನವೀನು, ಆಮೇಲೆ ಇವರು ನಮ್ಮ ಭರತ್ ಅವರು. ಗೊತ್ತಿಲ್ಲದ ಸುಮಾರು ಕಾರ್ಯಗಳನ್ನು ಪದೇ ಪದೇ ಮಾಡ್ತಾ ಬೆಳಕಿಗೆ ಬರಲಿಲ್ಲ. ಅದೇ ಗಿಡ ನೆಡೋದು ಇವೆಲ್ಲ ಕೂಡ ಮಾಡ್ತಾ ಇದ್ದೀವಿ. ಜೊತೆಗೆ ಕೆಲವು ಸ್ಕೂಲ್ಗಳು ಕೂಡ ದತ್ತಕ್ಕೆ ತಗೋಬೇಕು ಅಂತ ಕ್ಯಾಂಪ್ಗಳು ಮಾಡಿಸಿದ್ದೀವಿ. ಹಲವಾರು ಕಾರ್ಯಕ್ರಮಗಳು ಎಲ್ಲಿದ್ರು ಕೂಡ ಹಣ ಬರ್ತೀನಿ ಅಣ್ಣ ಅಂತಾರೆ, ಫೋನ್ ಮಾಡ್ತಾರೆ. ಕಂಪಲ್ಸರಿ ಒಳ್ಳೆ ಕಾರ್ಯಕ್ಕೆ ಯಾವುದೇ ಆಗಲಿ, ಕೆಟ್ಟ ಕಾರ್ಯ ನಾನು ಬರ್ತೀನಿ ನಡಿ, ಒಳ್ಳೆ ಕಾರ್ಯದ ಬರ್ತೀನಿ ನಡಿ. ಇವನ್ ಶವ ಯಾರು ಸತ್ತೋದ್ರು ಕೂಡ ಹೋಗಿ ದಾನಗಳು ಮಾಡುವಂಥ ಒಳ್ಳೆ ಗುಣ ಯಾರ್ದು, ನಮ್ಮ ಭರತ್ ಅವ್ರದ್ದು. ಅಂಥವ್ರ ಸವಾಸ ನಾವೆಲ್ಲ ಗುಡ್ಬಂಡೆಯವರೆಲ್ಲ ಸೇರಿಕೊಂಡು, ಯಾಕಂದ್ರೆ ಇವತ್ತಿದ್ದಾರೆ ಇಲ್ಲ, ಆದರೆ ಅವ್ರ ಗುಣಗಳು ಅವರ ಮಾತುಗಳು ನಮ್ಮಲ್ಲಿ ಮಿಡಿತಾ ಇದೆ. ಅವ್ರ ಹೆಸರಿನಲ್ಲಿ ಹುಟ್ಟುಹಬ್ಬ ಆಗ್ಬೋದು, ಒಂದು ಗಿಡ ನೆಡೋದಾಗ್ಬೋದು, ಬುಕ್ ಕೊಡೋದಾಗ್ಬೋದು, ಬಡ ಮಕ್ಕಳಿಗೆ ಬಟ್ಟೆ ಕೊಡುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ, ಮಾಡ್ತೀವಿ. ಅಂಥವ್ರು ಉಳಿಬೇಕು, ಮತ್ತೆ ಹುಟ್ಟು ಬರಬೇಕು, ಇದು ಮಾದರಿ ಆಗ್ಬೇಕು. ಮೇಡಮ್ ಅವ್ರು ಅವಾಗಲೇ ಹೇಳಿದ್ರು, ನೀವು ಮಾಡೋ ಕೆಲಸ ಮಾದರಿ ಆಗ್ಬೇಕು ಅಂತ. ನಾವು ಮಾಡಿದ ಇಡೀ ಇಂಡಿಯಾಗೆ ಹೋಯ್ತು ಮೇಡಮ್. ಯಾರು ಮಾಡೋ ಪ್ರತಿಯೊಂದು ಹಬ್ಬಕ್ಕೆ ಗಿಡ ನೆಡೋದು, ಸತ್ರು ಗಿಡ ನೆಡೋದು, ಬದುಕರು ಗಿಡ ನೆಡೋದು ಕೆಲಸ ನಮ್ದು. ಯಾವುದೇ ಗಣ್ಯರಾಗ್ಬೋದು, ಹುಟ್ಟು ಹಬ್ಬಗಳಾಗ್ಬೋದು, ರಾಜ್ಯೋತ್ಸವ ಆಗ್ಬೋದು, ಪ್ರತಿಯೊಂದಕ್ಕೂ ಗಿಡ ನೆಡೋಂಥದ್ದು ಗುಡಿಬಂಡೆಯಿಂದ ಸ್ಟಾರ್ಟ್ ಆಗಿದೆ ಮೊಟ್ಟ ಮೊದಲಿಗೆ. ಆಮೇಲೆ ಇವಾಗ ಯಾವುದೇ ಕಾರ್ಯಕ್ರಮ ಆದ್ರೂ ದೀಪ ಹಚ್ತಾ ಇದೀವಿ ನಾವು, ಗಿಡಕ್ಕೆ ನೀರು ಹಾಕೋದು ನಮ್ಮ ತಾಲೂಕಿಂದಾನೇ ಸ್ಟಾರ್ಟ್ ಆಗಿ ಪ್ರತಿಯೊಬ್ಬರು ದೀಪ ಹಚ್ಚಲ್ಲ, ಗಿಡ ನೆಡೋ ಕಾರ್ಯಕ್ರಮಗಳೇ ಹಮ್ಮಿಕೊಳ್ತಾರೆ. ಎಮ್ ಎಲ್ ಎ ಕೂಡ ಬಂದ್ರು ಕೂಡ ಸುಮಾರು ಮೂರು ಸಲ ಎಮ್ ಎಲ್ ಎ ಬಂದರೆ ಇಲ್ಲೇ ಗಿಡಗಳು ಹಾಕೋದಕ್ಕೆ ಎಲ್ಲ ಕಾರ್ಯದಲ್ಲೂ ಕೂಡ ನಮ್ಗೆ ಭಾಗವಹಿಸ್ಕೊಡಂತ ನಮ್ಮ ಭರತ್ ಅವರು ಇನ್ನ ಅವ್ರು ಎಲ್ಲಿದ್ರು ಕೂಡ ನಮ್ಮನ್ನು ಆಶೀರ್ವಾದ ಮಾಡ್ತಾ ಇದ್ದೀವಿ. ಇಲ್ಲಿ ಕೂತ್ಕೊಂಡ್ರೆ ಅವರೇ ನಮ್ಗೆ ಕಾಣ್ತಂಗೆ ಇದ್ದಾರೆ. ನೀವೆಲ್ಲ ಕೂಡ ನಾವು ಅವ್ರಿಗೆ ಆಶೀರ್ವಾದ ಮಾಡಿದಿರಿ. ಅವ್ರ ಫ್ಯಾಮಿಲಿಯವ್ರು ಆಗ್ಬೋದು, ತಂದೆ ಆಗ್ಬೋದು, ನಾವೆಲ್ಲ ಗಣ್ಯರು ಬಂದಿದ್ದೀವಿ. ಇದೇ ರೀತಿ ಮಾಡ್ತೀವಿ ಮೇಡಮ್ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಅನಂತ ಧನ್ಯವಾದ.
ಈ ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ವಿಕಾಸ್, ಬಿಇಒ ಕೃಷ್ಣಕುಮಾರಿ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಶ್ರೀರಾಮಪ್ಪ, ಕರ್ನಾಟಕ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಬಿ ಮಂಜುನಾಥ್, ಪತ್ರಕರ್ತರ ಸಂಘದ ಅಧ್ಯಕ್ಷ ಬಾಲಾಜಿ, ಯೂತ್ ಕಾಂಗ್ರೆಸ್ನ ನವೀನ್, ಪರಿಸರವಾದಿಗಳಾದ ನವೀನ್ ಕುಮಾರ್, ರಾಜೇಶ್, ಅಂಬರೀಶ್, ಆದಿನಾರಾಯಣಪ್ಪ, ವಾಹಿನಿ ಸುರೇಶ್, ಬುಲೆಟ್ ಶ್ರೀನಿವಾಸ್ ಹಾಗೂ ದಿವಂಗತ ಭರತ್ ಅವರ ಕುಟುಂಬದ ಸದಸ್ಯರು ಉಪಸ್ಥಿತರಿದ್ದರು.